ನಮಸ್ಕಾರ ವಿದ್ಯಾರ್ಥಿಗಳೇ, vishalajnanakannada YouTube ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ ಇವತ್ತಿನ ನೋಡೋದಲ್ಲಿ ಎಸ್ ಎಲ್ ಸಿ ಎರಡು ಸಾವಿರದ ಇಪ್ಪತ್ನಾಲ್ಕನೇ ರಿಸಲ್ಟ್ ಒಂದು ವಿಚಾರದ ಬಗ್ಗೆ ನಾಳೆ ರಿಸಲ್ಟ್ ಪ್ರಕಟ ಆಗುತ್ತಾ ಅಂತ ಹಲವಾರು ಒಂದು ಆರ್ಟಿಕಲ್ಸ್ ಆಗಿರ್ಬೋದು, ಯೂಟ್ಯೂಬ್ ಚಾನಲ್ಗಳಾಗಿರುವಂಥದ್ದು ಪ್ರಕಟ ಆಗಿರುವಂಥದ್ದು. ಸೊ ಇದ್ರ ವಿದ್ಯಾರ್ಥಿಗಳು ಅದ್ರ ಬಗ್ಗೆ ಕಂಪ್ಲೀಟ್ ತಿಳಿಸ್ಕೊಡ್ತಾ ಬರ್ತೇನೆ, ಸತ್ಯ ಮಿಥ್ಯತೆಗಳ ಬಗ್ಗೆ ಅವಲೋಕಿಸಿ ಒಂದು ಅಪ್ಡೇಟನ್ನು ಕೊಡ್ತೇನೆ. ಸೊ ವಿದ್ಯಾರ್ಥಿಗಳೇ, ವಿಡಿಯೋನ ಕೊನೆವರೆಗೂ ನೋಡಿ, ನಮ್ಮ ಚಾನಲ್ಗೆ ಇನ್ನೂ subscribe ಮಾಡದ ವಿಡಿಯೋ ನೋಡ್ತಾ ಇದ್ದರೆ ತಪ್ಪದೆ subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ ಬನ್ನಿ. ಸೊ ವಿದ್ಯಾರ್ಥಿಗಳೇ, ಒಂದು ಎಸ್ ಎಲ್ ಸಿ ರಿಸಲ್ಟನ್ನು ಒಂದು ಇವ್ಯಾಲ್ಯೂಷನನ್ನು ಶುರು ಮಾಡಿ ಹಲವು ದಿನಗಳು ಆಗಿದೆ. ಶಿಕ್ಷಣ ಇಲಾಖೆ ತಿಳಿಸಿರುವಂತೆ ಏಪ್ರಿಲ್ನ ಕೊನೆಯ ವಾರ ಅಥವಾ ಮೇನ ಮೊದಲನೇ ವಾರ ಒಂದು ರಿಸಲ್ಟನ್ನು ಪ್ರಕಟ ಮಾಡ್ತೇವೆ ಅಂತ ತಿಳಿಸಿರುವಂಥದ್ದು. ಸೊ ಆದರೆ ಹಲವಾರು ಆರ್ಟಿಕಲ್ನ ಪ್ರಕಾರ ನಾಳೆಗೆ ರಿಸಲ್ಟ್ ಬರುತ್ತಾ ಅಂತ ಒಂದು ಸುದ್ದಿ, ಸುಳ್ಳು ಸುದ್ದಿ ಹರಿದಾಡ್ತಿರುವಂಥದ್ದು. ನಾಳೆ ರಿಸಲ್ಟ್ ಬರುತ್ತೆ, ಎಸ್, ಅದು ಸತ್ಯದ ಒಂದು ಮಾತೆ ಕೂಡ. ಅದು ಬರುವಂಥದ್ದು ಪಂಜಾಬ್ ಒಂದು ರಾಜ್ಯದ ಒಂದು ಶಿಕ್ಷಣ ಸಂಸ್ಥೆಯಲ್ಲಿ ನಾಳೆ ಸೆಕೆಂಡ್ ಪಿ ಯು ಸಿಯ ಒಂದು ರಿಸಲ್ಟನ್ನು ಪ್ರಕಟ ಮಾಡ್ತೇವೆ. ಆ ಒಂದು ಆರ್ಟಿಕಲನ್ನು ಎಡಿಟನ್ನು ಮಾಡಿ ನಾಳೆ ಕರ್ನಾಟಕ ಒಂದು ಎಸ್ ಎಲ್ ಸಿ ಬೋರ್ಡ್ನ ರಿಸಲ್ಟನ್ನು ಕೊಡ್ತೇವೆ ಅಂತ ಮಾ ಒಂದು ಸುಳ್ಳು ಸುದ್ದಿ ಹರಿದಾಡ್ತಿರುವಂಥದ್ದು. ನಾಳೆ ರಿಸಲ್ಟ್ ಬರುವಂಥದ್ದು ಪಂಜಾಬ್ನ ಒಂದು ಶಾಲಾ ಮಂಡಳಿ ಇರುವಂಥದ್ದು, ಅಲ್ಲಿ ರಿಸಲ್ಟ್ ಬರುತ್ತೆ. ಆದರೆ ಕರ್ನಾಟಕದ್ದು ಇನ್ನೂ ಡಿಕ್ಲೇರ್ ಆಗಿಲ್ಲ. ಒಂದು ಏಪ್ರಿಲ್ನ ಕೊನೆಯ ವಾರ ಅಥವಾ ಮೇನ ಮೊದಲನೇ ವಾರ ಅಂತ ತಿಳಿಸಿರುವಂಥದ್ದು. ಯಾವುದೇ ರೀತಿಯಾಗಿ ದಿನಾಂಕವನ್ನು ಪ್ರಕಟ ಮಾಡಿಲ್ಲ. ಸೊ ಇದು ನಿಮಗೆ ಕ್ಲಿಯರ್ ಆಗಿದೆ ಅಂದ್ಕೊಳ್ತೇನೆ. ವಿಡಿಯೋನ ಮುಗಿಸುವಂಥ ಸಮಯ ಬಂತು. ಏನಾದರೂ ಡೌಟ್ ಇದ್ದರೆ comment ಮೂಲಕ comment ಮಾಡಿ. ಇನ್ನು subscribe ಮಾಡದೆ ವಿಡಿಯೋ ನೋಡ್ತಿರುವಂಥ ಒಂದು ವಿದ್ಯಾರ್ಥಿ ತಪ್ಪದೆ subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ಮತ್ತೆ ಸಿಗೋಣ. ಜೈ ಹಿಂದ್, ವಂದೇ ಮಾತರಂ.